ನನ್ನನ್ನು ಯಾರನ್ನೂ ಮದುವೆ ಆಗುವುದಕ್ಕೆ ಹೋಗ್ತಾ ಇಲ್ಲ.
ಹೇ, ನೀ ರಕ್ಕಸನ್ನೇ ಮದುವೆ ಆಗ್ಬೇಕಿತ್ತು.
ಯಾಕೆ?
ನಿಮ್ಗೇನು ವಿಚಾರ ಗೊತ್ತಿಲ್ವ?
ಹ್ಮ್.
ಆ ವತ್ಸಾಕ್ಕೆ ಜನ ಸರಿ ಇಲ್ಲ ಅವ,
ಏನೇ ಆದ್ರೂ ತೊಂದ್ರೆ ಇಲ್ಲ, ನಾನು ಅವನನ್ನೇ ಮದುವೆ.
ಚರಿತ್ರೆ ಸರಿ ಇಲ್ಲ ಅವನದ್ದು.
ಆಹಾ, ನಾನು ಯಾರು ಹೇಳಿದ್ರು ಕೇಳುವುದಿಲ್ಲ, ನಾನು ಅವನನ್ನೇ ಮದುವೆ ಆಗುದು.
ಅವನನ್ನು ನೀನ್ ನೋಡಿದ್ದೀಯ?
ನೋಡ್ಲಿಲ್ಲ,
ಹ, ಯಾರಾದ್ರೂ ಬಂದು ನಾನೇ ವತ್ಸಾಕೆ ಅಂತ ಹೇಳಿದ್ರೆ ನೀ ಏನ್ ಮಾಡ್ತೀಯ?
ಅವನನ್ನೇ ಮದುವೆ ಆಗುದೇ ಆಗ್ತದೆ.
ಅವನನ್ನೇ ಮದುವೆ ಆಗುವುದಾ?
ಹ್ಮ್.
ಹಾಗಲ್ಲ.
ಆ ಹ್ಮ್
ಈಗ ನಿನ್ನ ಸಂಪೂರ್ಣ ಪರಿಚಯವನ್ನು ನಾನ್ ಕೇಳಿದವ, ನನ್ನದೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಲಾ?
ಹ ಏನು?
ನಿನ್ನ ನೋಡಿದಾಗ ನಾನ್ ಮದುವೆ ಆಗಲ್ಲ ನಿನ್ನನ್ನ.
ಅಲ್ಲ, ಈ ಗಂಡಸರಿಗೆಲ್ಲ ಅದೇ ಬುದ್ಧಿ ಅಂತ.
ಏನ
ನನ್ನನ್ನು ನನ್ನನ್ನು ನೋಡಿದಾಗ ಎಲ್ಲರೂ ಕೇಳುವುದು, ನಾನು ಮದುವೆ ಆಗಲ ನಾನು ಮದುವೆ ಆಗಲ ಎನ್ನುವ ಹಾಗೆ.
ಯಾಕೆ ನಾನು ನಿನ್ನಲ್ಲಿ ಈ ರೀತಿ ಕೇಳ್ತಾ ಇದ್ದೇನೆ?
ಯಾಕೆ?
ನಾ ಯಾರು ಅಂತ ಭಾವಿಸಿದೆ?
ಹ್ಮ್
ವತ್ಸ ಎನ್ನಲು ನಾನೇ.
ಒತ್ತಾಯನಲು ನಾನೇ, ಒತ್ತಾಯನಲು ನಾನೇ, ಬೇಟೆಗೆ ಉತ್ತಗದೊಳು ಜಾಣೆ, ಬೇಟೆಗೆ ಉತ್ತಗದೊಳು ಜಾಣೆ. ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮೃಗ ಹೊತ್ತಿನೊಳೈ ತಂದಿತ್ತೆನು ದರ್ಶನ. ಮತ್ತಿ ವಿಪಿನಗೆ ಚಿತ್ತೈಸಿದೆ, ಮೃಗ ತೊತ್ತಿನೊಳಗೆ ತಂದಿತ್ತೆನು ದರ್ಶನ. ಒತ್ತಾಯನಲು ನಾನೇ.
ಓ ತರುಣಿ, ನಿನ್ನೆದುರಿಗೆ ಬಂದವ ಸಾಮಾನ್ಯದ ಬಾಲ್ಯವೇ ಅಲ್ಲ, ನಾನೇ ಕೌಶಂಬಿಯ ದೊರೆ ವತ್ಸಾಖ್ಯ.
ಹ್ಮ್ ಹ ಹ್ಮ್ ನೀವೇ?
ಹೌದು.